YouTube channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಹತ್ತನೇ ತರಗತಿಯ ಮೊದಲ ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ದೈಹಿಕ ಶಿಕ್ಷಣದಲ್ಲಿ ನಿಮಗೆ ನಲವತ್ತು ಅಂಕಗಳ ಪರೀಕ್ಷೆ ನಡೀತಾ ಇದೆ. ಸೊ ಇದಕ್ಕಾಗಿ ಈ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ. ಎಸ್, ನಿಮ್ಮ ಹೆಚ್ಚು ಲೈಕ್ಗಳನ್ನು ವ್ಯೂಗಳನ್ನು ಬಂದರೆ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ಸಹಿತ ಕೀ ಉತ್ತರದೊಂದಿಗೆ ಸಿದ್ಧಪಡಿಸಿದ್ವಿ, ಅದನ್ನು ಕೂಡ ಪೋಸ್ಟ್ ಮಾಡ್ತೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಮೊದಲ ಮೇನ್ಸ್ದಲ್ಲಿರ್ತಕ್ಕಂಥದ್ದು ಬಿಟ್ಟ ಸ್ಥಳಗಳನ್ನು ಸೂಕ್ತವಾದ ಆಯ್ಕೆಯೊಂದಿಗೆ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೀತಕ್ಕಂಥದ್ದು. ಮೊದಲ ಪ್ರಶ್ನೆ, ಪ್ರಾಚೀನ ಒಲಿಂಪಿಕ್ ಕ್ರೀಡೆಗಳು ಡ್ಯಾಶ್ರಲ್ಲಿ ಪ್ರಾರಂಭವಾಗಿದ್ದವು ಅಂತ ಇದೆ. ಸೊ ನೆನಪಿಟ್ಕೊಡ್ರಿ, ಕ್ರಿಸ್ತಪೂರ್ವ ಏಳುನೂರ ಎಪ್ಪತ್ತಾರು ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಎರಡು, ಕಾರ್ಚ್ ಎಂಬ ಹೆಸರಿನಿಂದ ಕರೆಯಲ್ಪಡುವ ಆಟಗಾರ ಅಂತ ಕೇಳಿದರೆ ಆಯ್ಕೆ ಸಿ ಚಾರ್ಲ್ ಕಿರ್ಲಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ಮೂರು, Doctor M P Ganesh dash ಆಟದ ಪ್ರಸಿದ್ಧ ಆಟಗಾರರಾಗಿದ್ದರು ಅಂತ ಕೇಳಿದರೆ ಆಯ್ಕೆ ಬಿ ಹಾಕಿ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ನಾಲ್ಕು, ಸಾಮಾನ್ಯ ರಕ್ತದೊತ್ತಡದ ಮೌಲ್ಯ ಡ್ಯಾಶ್ ಆಗಿರ್ತದೆ ಅಂತ ಕೇಳಿದರೆ ನೂರಿಪ್ಪತ್ತು ಬಾರ್ ಎಂಬತ್ತು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಹೊಂದಿಸಿ ಬರೆದಿದ್ದೀವಿ. ಆಧುನಿಕ Olympic Baron Pierre de Coubertin ಅಂತಕ್ಕಂಥದ್ದು ಉತ್ತರ ಬರಬೇಕು. ವಾಲಿಬಾಲ್ ಜಿಮ್ಮಿ ಜಾರ್ಜ್ ಇದೆ. ಮಲಮೂತ್ರ ದ್ರವ ಪದಾರ್ಥದ ತ್ಯಾಜ್ಯ ಪದಾರ್ಥಗಳಾಗಿರ್ತವೆ. ಬ್ಯಾಂಡೇಡ್ ಅಂತಕ್ಕಂಥದ್ದು ಸಣ್ಣ ಪುಟ್ಟ ತೆರೆದ ಗಾಯಕ್ಕೆ ಹಚ್ತಕ್ಕಂಥ ಒಂದು ಎಸ್ ಬ್ಯಾಂಡೇಜ್ ಅಂತಕ್ಕಂಥದ್ದನ್ನೇ ಹೇಳ್ತೀವಿ. ಇನ್ನು ಥರ್ಡ್ ಮೇನ್ಸಲ್ಲಿರ್ತಕ್ಕಂಥದ್ದು ಒಂದಂಕದ ಪ್ರಶ್ನೆಗಳು. ಪ್ರಶ್ನೆ ಒಂಬತ್ತು, ಶ್ವಾಸಬಂಧನ ಎಂದರೇನು? ಉತ್ತರ, ಮುಳುಗಿದ ವ್ಯಕ್ತಿಯ ಪ್ರಜ್ಞೆ ತಪ್ಪಿ ಅವನ ಉಸಿರಾಟವು ನಿಂತು ಹೋಗಿರಬಹುದು. ಈ ಅವಸ್ಥೆಗೆ ಶ್ವಾಸಬಂಧನ ಅಂತ ಕರಿತೀವಿ. ಪ್ರಶ್ನೆ ಹತ್ತು, ಬಾವಿಗಳ ವಿಧಗಳು ಯಾವುವು? ಬಾವಿಗಳಲ್ಲಿ ತೆರೆದ ಬಾವಿ ಮತ್ತು ಕೊಳವೆ ಬಾವಿ ಎಂಬ ಎರಡು ವಿಧಗಳಿವೆ. ಪ್ರಶ್ನೆ ಹನ್ನೊಂದು, ಗುರುಮೀತ್ ಸಿಂಗ್ ಯಾವ ಸ್ಪರ್ಧೆಯಲ್ಲಿ ಪ್ರಖ್ಯಾತಿ ಪಡೆದಿದ್ದಾರೆ? ಸರಿಯಾದ ಉತ್ತರ ನಡಿಗೆ ಸ್ಪರ್ಧೆಯಲ್ಲಿ ಏನಾಗಿದ್ದಾರಪ್ಪ ಅಂದ್ರೆ ಗುರುಮೀತ್ ಸಿಂಗ್ ಪ್ರಖ್ಯಾತಿಯನ್ನ ಪಡೆದಿದ್ದಾರೆ. ಪ್ರಶ್ನೆ ಹನ್ನೆರಡು, ಎ ರಮನ್ ರಾವ್ ಅವರಿಗೆ ಯಾವ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ? ಉತ್ತರ ಅರ್ಜುನ ಪ್ರಶಸ್ತಿ ಮತ್ತು ದ್ರೋಣಾಚಾರ್ಯ ಪ್ರಶಸ್ತಿ. ಎರಡಂಕದ ಪ್ರಶ್ನೆಗಳಿಗೆ ಹೋಗೋಣ. ಪ್ರಶ್ನೆ ಹದಿಮೂರು, ಒಲಿಂಪಿಕ್ನ ಧ್ಯೇಯವಾಕ್ಯ ಯಾವುದು ಅಂತ ಕೇಳಿದ್ದಾರೆ. ಉತ್ತರ ಸೈಟಿಯಸ್ ಪೋರ್ಟಿಯಸ್ ಎಲ್ಟಿಯಸ್, ಅಂದರೆ ಇನ್ನೂ ವೇಗ, ಇನ್ನೂ ಎತ್ತರ ಮತ್ತು ಇನ್ನೂ ಶಕ್ತಿ, ಇವೇ ಒಲಿಂಪಿಕ್ನ ಧ್ಯೇಯವಾಕ್ಯ. ಪ್ರಶ್ನೆ ಹದಿನಾಲ್ಕು, ರೋಗಾಣುರಹಿತ ಸುರುಳಿ ಪ್ಯಾಡ್ನ ಉಪಯೋಗವೇನು? ಉತ್ತರ, ವಿವಿಧ ಉದ್ದ ಮತ್ತು ಅಗಲ ಅಳತೆಗಳಲ್ಲಿ ದೊರಕುವ ಈ ಪಟ್ಟಿಯನ್ನ ತೆರೆದ ಗಾಯದಿಂದಾಗುವ ರಕ್ತಸ್ರಾವ ಮತ್ತು ಸೋಂಕನ್ನು ತಡೆಗಟ್ಟಲು ಬಳಸ್ತಾರೆ. ಯಾವುದಪ್ಪ ಅಂದ್ರೆ ಈ ರೋಗಾಣುರಹಿತ ಸುರುಳಿಯ ಪ್ಯಾಡ್. ಪ್ರಶ್ನೆ ಹದಿನೈದು, ನಿಮ್ಮ ಶಾಲಾ ಆವರಣದಲ್ಲಿರುವ ಘನತ್ಯಾಜ್ಯ ಪದಾರ್ಥಗಳನ್ನು ಹೇಗೆ ವಿಲೇವಾರಿ ಮಾಡುತ್ತೀರಿ? ಉತ್ತರ, ನಮ್ಮ ಶಾಲಾ ಆವರಣದಲ್ಲಿರುವ ಘನತ್ಯಾಜ್ಯ ಪದಾರ್ಥಗಳನ್ನು ಪ್ರತಿದಿನ ಡಬ್ಬಿಯಲ್ಲಿ ಶೇಖರಿಸುತ್ತೇವೆ ಮತ್ತು ಒಂದು ದೊಡ್ಡ ಗುಂಡಿಯಲ್ಲಿ ಹಾಕಿ ಸುಡುತ್ತೇವೆ. ಲೋಹದಂಥ ವಸ್ತುಗಳನ್ನು ನೆಲಭರ್ತಿಗಳಲ್ಲಿ ಅಥವಾ ತಗ್ಗುಗಳಲ್ಲಿ ತುಂಬುತ್ತೇವೆ.
ಪ್ರಶ್ನೆ ಹದಿನಾರು, ರಕ್ತದೊತ್ತಡವನ್ನು ಹೇಗೆ ತಡೆಯಬಹುದು, ಅಭಿಪ್ರಾಯ ತಿಳಿಸಿ. ಉತ್ತರ, ದೇಹದ ಹೆಚ್ಚಿನ ತೂಕವನ್ನು ಕಡಿಮೆ ಮಾಡಬೇಕು, ಉಪ್ಪು ಮತ್ತು ಉಪ್ಪಿನ ಆಹಾರ ತಿಂಡಿ ತಿನಿಸುಗಳನ್ನು ಕಡಿಮೆ ಮಾಡಬೇಕು, ದಿನನಿತ್ಯ ವ್ಯಾಯಾಮದಲ್ಲಿ ತೊಡಗಬೇಕು, ಹೆಚ್ಚು ಹಣ್ಣು ಮತ್ತು ತರಕಾರಿಗಳನ್ನು ಸೇವಿಸಬೇಕು, ಕಡಿಮೆ ಕೊಬ್ಬು ಮತ್ತು ಹಾಲಿನ ಪದಾರ್ಥಗಳನ್ನು ಸೇವಿಸ್ತಕ್ಕಂಥದ್ದು. ಇವುಗಳಿಂದ ನಾವು ರಕ್ತದೊತ್ತಡಗಳನ್ನು ಏನು ಮಾಡ್ಬೋದಪ್ಪ ಅಂದರೆ ಕಡಿಮೆ ಮಾಡಬಹುದು. ಇನ್ನು ತ್ರೀ ಮಾರ್ಕ್ಸ್ ಕ್ವಶನ್ಸಲ್ಲಿ ಪ್ರಶ್ನೆ ಹದಿನೇಳು, ಹಾಕಿ ಆಟಗಾರ ಧ್ಯಾನ್ಚಂದ್ ಅವರ ಬಗ್ಗೆ ಸಂಕ್ಷಿಪ್ತವಾಗಿ ಬರೆಯಿರಿ. ಉತ್ತರ, ಈ ಮೇಜರ್ ಧ್ಯಾನ್ಚಂದ್ ಸಿಂಗ್ ಅವರು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಜನಿಸಿದರು. ಇವರು ಭಾರತದ ಮಹಾನ್ ಹಾಕಿ ಕ್ರೀಡಾಪಟು ಅಂತೆ ಪ್ರಸಿದ್ಧಿ ಆಗಿದ್ದಾರೆ. ಇವರನ್ನ ಹಾಕಿ ಮಾಂತ್ರಿಕ ಎಂಬ ಅಡ್ಡ ಹೆಸರಿನಿಂದ ಕರೀತಾರೆ. ಇವರ ಜನ್ಮದಿನ ಆಗಸ್ಟ್ ಇಪ್ಪತ್ತೊಂಬತ್ತರನ್ನ ರಾಷ್ಟ್ರೀಯ ಕ್ರೀಡಾ ದಿನ ಅಂತ ಆಚರಿಸ್ತಾರೆ. ಇವರು ಮೂರು ಬಾರಿ ಹಾಕಿ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಪಡೆದಿದ್ದಾರೆ. ಇವರಿಗೆ ಭಾರತ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿ ನೀಡಿ ಗೌರವವನ್ನು ಕೊಟ್ಟಿದೆ. ಪ್ರಶ್ನೆ ಹದಿನೆಂಟು, ನಡಿಗೆ ಸ್ಪರ್ಧೆಯ ಮೂಲ ನಿಯಮಗಳು ಮತ್ತು ಅಕ್ರಮಗಳ ಬಗ್ಗೆ ವಿವರಿಸಿರಿ. ಸೊ ಮಸ್ಟ್ ನೋಡೋಣ ಮೂಲ ನಿಯಮಗಳು. ಸೊ ಮೂಲ ನಿಯಮಗಳಲ್ಲಿ ಏನಿದೆಪ್ಪ ಅಂದರೆ, ಹಿಂದಿನ ಕಾಲನ್ನು ತೆಗೆದು ಮುಂದಿಡುವುದಕ್ಕಿಂತ ಮೊದಲು ಮುಂದಿನ ಕಾಲು ಒಂದು ಕ್ಷಣವಾದರೂ ನೆಲದ ಸಂಪರ್ಕ ಹೊಂದಿರಲೇಬೇಕು, ಶರೀರ ನೆಟ್ಟಗೆ ಇರಬೇಕು. ಮುಂದೆ ಈ ನಡೆಯುವ ಅಥವಾ ನಡಿಗೆಯ ಶೈಲಿ ಅಥವಾ ನಡೆಯುವ ಕ್ರಮ ಬದಲಾಗಲೇಬಾರದು. ಸ್ಪರ್ಧೆಯ ಕಾಲು ನೇರವಾಗಿರಬೇಕು. ಇನ್ನು ನಡೆಯುವ ನಡಿಗೆಯಲ್ಲಿ ಶೈಲಿ ಅಥವಾ ನಡೆಯುವ ಕ್ರಮವನ್ನು ಉಲ್ಲಂಘಿಸಿದಾಗ ಸೊ ನಡಿಗೆ ಸ್ಪರ್ಧೆಯಲ್ಲಿ ಗಾಳಿ ತೇಲುವುದು, ಓಡುವುದು, ನೆಲದ ಸಂಪರ್ಕ ಇಲ್ಲದಿರೋದು ಅಥವಾ ಕಾಲನ್ನು ನೇರಗೊಳಿಸದಿರುವುದನ್ನು ನಡಿಗೆ ತೀರ್ಪುಗಾರನ ಸ್ಪರ್ಧಿಗಳ ನಡಿಗೆ ಶೈಲಿಯ ಉಲ್ಲಂಘನೆಯನ್ನು ಕಣ್ಣಿನಿಂದ ಗಮನಿಸಿ ನೋಡಿ ಅವಲೋಕಿಸಿ ಆ ಸ್ಪರ್ಧೆಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಒಬ್ಬ ಸ್ಪರ್ಧಿಗೆ ಮೂರು ಬಾರಿ ಎಚ್ಚರಿಕೆಯನ್ನು ಕೊಡ್ತಾರೆ. ಸೊ ಒಬ್ಬ ಸ್ಪರ್ಧಿ ಮೂರು ಬಾರಿ ಎಚ್ಚರಿಕೆಗಳನ್ನು ಬೇರೆ ಬೇರೆ ತೀರ್ಪುಗಾರದಿಂದ ಪಡೆದಿದ್ದರೆ ಅಂತ ಸ್ಪರ್ಧಿಗಳನ್ನು ಅನರ್ಹವನ್ನ ಮಾಡ್ತಾರೆ. ಇನ್ನು ನಡಿಗೆ ಸ್ಪರ್ಧಿ ಮತ್ತೊಬ್ಬ ಸ್ಪರ್ಧಿಯ ಮುಂದೆ ಹೋಗಲು ಅಡ್ಡಿಪಡಿಸೋದು, ಮೊಣಕೈಯಿಂದ ತಿವಿಯೋದು ಮಾಡಿ ಸ್ಪರ್ಧಿಯು ಮುಂದೆ ಹೋಗದಂತೆ ತಡೆಯಲು ಪ್ರಯತ್ನ ಮಾಡಿದರೆ ಆ ಸ್ಪರ್ಧಿಯನ್ನು ಸಹಿತ ಆ ಸ್ಪರ್ಧೆಯಿಂದ ಹೊರಹಾಕ್ತಾರೆ. ಇವಿಷ್ಟು ಅಕ್ರಮಗಳು ಇತ್ತು. ಇನ್ನು ಹರ್ಡಲ್ಸ್ ರಚನೆ ಬಗ್ಗೆ ಸಂಕ್ಷಿಪ್ತವಾಗಿ ಬರಲಿಕ್ಕೆ ಕೇಳಿದರೆ, ಇದನ್ನು ಲೋಹ ಅಥವಾ ಇತರ ಸೂಕ್ತ ವಸ್ತುವಿನಿಂದ ರಚಿಸಿರ್ತಾರೆ. ಇದರ ಅಡ್ಡಪಟ್ಟಿ ಮರದಿಂದ ಅಥವಾ ಸೂಕ್ತ ವಸ್ತುವಿನಿಂದ ಇರ್ತದ. ಹರ್ಡಲ್ಸ್ನ ಅಗಲ ಒಂದು ಪಾಯಿಂಟ್ ಹದಿನೆಂಟು ಮೀಟರ್ದಿಂದ ಒಂದು ಪಾಯಿಂಟ್ ಇಪ್ಪತ್ತು ಮೀಟರ್. ಹರ್ಡಲ್ಸ್ ಪಾದದ ಗರಿಷ್ಠ ಉದ್ದ ಎಪ್ಪತ್ತು ಸೆಂಟಿಮೀಟರ್. ಹರ್ಡಲ್ಸ್ನ ತೂಕ ಹತ್ತು ಕಿಲೋಮೀಟರ್ ಗ್ರಾಮ್ಗಿಂತ ಕಡಿಮೆನೇ ಇರಬಾರ್ದು. ಕೆರೆಗಳ ಸ್ವಚ್ಛತೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ. ಕೆರೆಗಳ ಸಂರಕ್ಷಣೆ, ಕೆರೆಗಳಲ್ಲಿ ಹೂಳು ತುಂಬಿಕೊಳ್ಳೋದ್ರಿಂದ ನೀರಿನ ಸಂಗ್ರಹಣಾ ಸಾಮರ್ಥ್ಯ ಕಡಿಮೆಯಾಗ್ತದೆ. ಬಹುಪಾಲು ಕೆರೆಗಳು ಮಳೆಯನ್ನು ಅವಲಂಬಿಸಿರೋದ್ರಿಂದ ಬೇಸಿಗೆಯಲ್ಲಿ ಬತ್ತಿ ಹೋಗ್ತವೆ. ಕೆರೆಗಳಲ್ಲಿ ದನಕರುಗಳಿಗೆ ಸ್ನಾನ ಮಾಡಿಸಬಾರ್ದು, ಪಾತ್ರೆ ಬಟ್ಟೆ ತೊಳಿಬಾರ್ದು, ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳಬೇಕು. ಕಸಗಳನ್ನು ಬೇಕೆಂದಲ್ಲಿ ಎಸೆಯಬಾರದು. ಇದರಿಂದ ಕೆರೆಗಳನ್ನು ಸ್ವಚ್ಛವಾಗಿ ಇಡಬಹುದು.
ಪ್ರಶ್ನೆ ಇಪ್ಪತ್ತೊಂದು, ನಾಲ್ಕಂಕದ ಪ್ರಶ್ನೆ, ಜೀವನ ಶೈಲಿಯ ರೋಗಗಳನ್ನು ತಡೆಗಟ್ಟುವ ಮುಂಜಾಗ್ರತಾ ಕ್ರಮಗಳು ಯಾವುವು? ದಿನನಿತ್ಯ ವ್ಯಾಯಾಮ ಮಾಡೋದು, ಸಮತೋಲನ ಆಹಾರ ಸೇವಿಸೋದು, ಅನಗತ್ಯವಾದ ಆಹಾರ ಸೇವನೆ ಕಡಿಮೆ, ಕೊಬ್ಬು ಮತ್ತು ಸತ್ವವಿಲ್ಲದ ಆಹಾರ ಸೇವನೆ ಮಾಡಲೇಬಾರ್ದು, ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಬೇಕು, ದೇಹ ಮತ್ತು ಮನಸ್ಸಿನ ಉಲ್ಲಾಸವನ್ನು ಹೆಚ್ಚಿಸುವ ಯೋಗಾಭ್ಯಾಸ ಮಾಡೋದು, ಧ್ಯಾನ ಮಾಡೋದು, ತಮ್ಮ ಗೆಳೆಯರ ಜೊತೆಗೆ ಹೊಸ ಚಿಂತನೆಗಳನ್ನು ತುಂಬಿಕೊಳ್ಳೋದು ಅಂತಕ್ಕಂಥದ್ದು, ಹಂಚಿಕೊಳ್ಳೋದು ಸಹಿತ ಉತ್ತರದಲ್ಲಿ ಬರ್ತದೆ. ನೆಕ್ಸ್ಟ್ ಇರೋದು ಹರ್ಡಲ್ಸ್ನ ರಚನೆಯ ಚಿತ್ರ ಬಿಡಿಸಿ ಅಳತೆಗಳನ್ನು ಬರೆಯಿರಿ ಅಂತಿದೆ. ಚೆನ್ನಾಗಿ ಕ್ಲೀನಾಗಿ ಅಬ್ಸರ್ವ್ ಮಾಡಿ. ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿನೂ ಕೂಡ ಇದೇ ಥರನಾಗಿರ್ತಕ್ಕಂಥ ಒಂದು ಚಿತ್ರ ಇದೆ. ಸೊ ಯಾವ ಅಳತೆ ಎಷ್ಟಿದೆ, ಅದರ ಅಂಕನ ಹೇಗೂ, ಅವುಗಳನ್ನು ನೀವೇನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಒಂದು ಲೈಕ್, ಒಂದು ಶೇರ್ ಹಾಗೂ ಒಂದು ಸಬ್ಸ್ಕ್ರೈಬ್ ನಮಗೆ ಬಹಳ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ಹೆಚ್ಚಿನ ನಿಮಗೆ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಬೇಕಾಗಿತ್ತಂದರೆ ಸೊ ದಯಮಾಡಿ ತಾವುಗಳು ಕಮೆಂಟ್ ಮಾಡಿದರೆ ಅಥವಾ ಎಸ್ ಹೆಚ್ಚು ವ್ಯೂಸ್ಗಳು ಬಂದರೆ ಇನ್ನೊಂದು ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಗಳೊಂದಿಗೆ ತರ್ತೀನಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಸೊ ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ವಿಡಿಯೋ ವೀಕ್ಷಿಸಿದ್ದೀರಿ, ನಿಮ್ಮೆಲ್ಲ ಪರೀಕ್ಷೆ ಚೆನ್ನಾಗಾಗಲಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.